ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಫ್ಯಾಮಿಲಿ ಓಲ್ಡ್ ಫ್ಯಾಮಿಲಿಲಿ ಭಾಗ್ಯ ಇರೋ ಕಡೆ ಬರ್ತದೆ. ಅಲ್ಲಿ ಭಾಗ್ಯಗೆ ಸನ್ಮಾನ ಆಗುತ್ತೋ ಅವಮಾನ ಆಗುತ್ತೋ ಕುಸುಮವರು ಭಾಗ್ಯನ ಭೇಟಿ ಮಾಡ್ತಾರೆ. ಈ ಕಡೆ ತಾಂಡವ್ ಹೋಗ್ತಿರೋದು ಯಾಕೆ, ಮನೆಯವರೆಲ್ಲ ಹೋಗ್ತಿರೋದು ಯಾಕೆ, ಅಲ್ಲಿ ಏನಾಗ್ಬೋದು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವಂತೂ ಫುಲ್ ಖುಷಿಯಾಗಿದ್ದಾರೆ. Because ಇಲ್ಲಿ ಕುಸುಮಾ ಆಂಟಿ ಆಲ್ರೆಡಿ ಇಲ್ಲಿ ಹೋಟೆಲ್ಗೆ ಹೋಗಿರೋದು ತಾಂಡವ್ಗೆ ಗೊತ್ತಿರೋದ್ರಿಂದ ಖಂಡಿತ ನಮ್ಮಮ್ಮ ಅವಳು ಗ್ರಹಚಾರ ಬಿಡಿಸೋಕೆ ಹೋಗಿರ್ತಾರೆ ಅಂತ ಗೊತ್ತು. ಅದನ್ನು ಕಣ್ಣಾರೆ ನೋಡಬೇಕು ಅಂತ ಅಲ್ಲಿ ಹೋಗೋದಕ್ಕೆ ಕಾರ್ ಹತ್ಕೊಂಡು ಕುತ್ಕೊಂಡು ಫೈನಲಿ ನಾನು ಅಂದ್ಕೊಂಡಿರೋ ದಿನ ಬಂದೇ ಬಿಡ್ತು. ಇವತ್ತು ಖಂಡಿತ ನನ್ನಮ್ಮ ಹೋಗಿ ಮನೆ ಮರ್ಯಾದೆ ತೆಗ್ದಿದ್ಯಾ ಅಂತ ಒಂದು ದುರದುರ ಅಂತ ಹೇಳ್ಕೊಂಡು ಬಂದು ನೀನು ನನ್ನ ಸೊಸೆನೇ ಅಲ್ಲ ಅಂತ ಹೇಳಿ ಮೂಲೆಗೆ ಮಾಡಿ ಮೂಲೆಗೆ ಬಿಸಾಕೋದನ್ನು ನೋಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾನೆ. ಅದನ್ನು ಮಿಸ್ ಮಾಡ್ಕೊಳ್ಳೋ ಚಾನ್ಸೇ ಇಲ್ಲ ಅಂತ ಅಂದ್ಕೊಂಡು ಕಾರನ್ನು ಸ್ಟಾರ್ಟ್ ಮಾಡಬೇಕು. ಅಷ್ಟರಲ್ಲಿ ಸುನಂದವ್ರು ಬರ್ತಾರೆ. ಏನಂತ ಇಲ್ಲಿ ಯಾಕೆ ನಿಂತಿದ್ರ ಅಂತ ಹೇಳ್ತಿದ್ದಾಗ ಈ ಕಡೆ ಕಾರ್ ಒಳಗಡೆ ಬಂದು ಕುತ್ಕೋತಾರೆ. ಯಾಕೆ ಈ ರೀತಿ ಕುತ್ಕೋತಿದ್ರ, ನಾನು ಆಫೀಸ್ಗೆ ಹೋಗಬೇಕು ಅಂತ ಹೇಳ್ತಿದ್ರೆ ನನಗೂ ತುಂಬ ಚೆನ್ನಾಗಿ ಗೊತ್ತಿದೆ ನೀವೇನು ಆಫೀಸ್ಗೆ ಹೋಗ್ತಾ ಇಲ್ಲ ಅಂತ. ನಾನು ಕೂಡ ನಿಮ್ಮಮ್ಮ ಹೋಗಿದ್ದಾರಲ್ವ, ನನ್ನ ಮಗ್ಳಿಗೆ ಏನು ಮಾಡ್ತಾರೆ ಅನ್ನೋದನ್ನು ನಾನು ನೋಡಲೇಬೇಕು, ನಡೀರಿ ಅಂತ ಹೇಳ್ತಿರೋ ಅಷ್ಟರಲ್ಲಿ ನಾವು ಬರ್ತೀವಿ ಅಂತ ಮೊಮ್ಮಕ್ಕಳು ಕೂಡ ಬರ್ತಾರೆ. ನೀವು ಯಾಕೆ ಬರ್ತಿದ್ರ ಅಂದಾಗ, ಯಾಕೆ ಪಾಪ ನೀವು ನೋಡ್ಬೋದು ಅಮ್ಮನ ನಾವು ನೋಡಬಾರ್ದಾ ಅಂತ ಹೇಳ್ತಿದ್ರೆ, ಇಲ್ಲ ಯಾರು ಹೇಳಿದ್ದು ನಿನಗೆ ನಾನು ಆಫೀಸ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ತಿದ್ದಾಗೆ ಧರ್ಮ ಅಂಕಲ್ ಕೂಡ ಬಂದು ನಾನೇ ಹೇಳಿದ್ದು, ನಡಿಯಪ್ಪ ಹೋಗೋಣ ಎಲ್ಲರೂ ಕೂಡ ಅಂತ ಹೇಳಿ ಕಾರಲ್ಲಿ ಎಲ್ಲರೂ ಕೂಡ ಹೋಗ್ತಿದ್ದಾರೆ. ನಂತರ ಅಲ್ಲಿ ಹೋಸ್ಟ್ ಪ್ರಣಯರಾಜು ಶ್ರೀನಾಥ್ ಅವರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತುಗಳನ್ನ ಮಾತಾಡಬೇಕು ಅಂತ ಕೇಳ್ಕೊತಿದ್ದಾಗೆ ಅವರು ಕೂಡ ಬಂದು ಮಾತನಾಡೋಕ್ಕೆ ಮುಂದಾಗ್ತಾರೆ. ಇವತ್ತು ನಾನು ಕೂಡ ಇಲ್ಲಿ ಬಂದು ಇದಕ್ಕೆ ಸಾಕ್ಷಿ ಆಗ್ತಿರೋದು ನಿಜವಾಗ್ಲೂ ಕೂಡ ನನಗೂ ಕೂಡ ತುಂಬಾ ಖುಷಿ ಇದೆ. ಇಲ್ಲಿ ಭಾಗ್ಯಕ್ಕೆ ಸನ್ಮಾನ ಆಗ್ತದೆ. ಭಾಗ್ಯ ಸಾಮಾನ್ಯ ಹೆಣ್ಮಗಳಲ್ಲ, ಆಕೆ ನಿಮ್ಮಲ್ಲಿ ತುಂಬ ಜನ ಹೆಣ್ಮಕ್ಳಿದ್ರೆ ಎಲ್ರಿಗೂ ಕೂಡ ಜೀವನದಲ್ಲಿ ಏನೇನೋ ಸಾಧಿಸಬೇಕು ಅನ್ನೋ ಆಸೆ ತುಂಬಾ ಇರುತ್ತೆ. ಆದರೆ ಎಲ್ರಿಗೂ ಕೂಡ ಈ ಭಾಗ್ಯ ಸ್ಫೂರ್ತಿಯಾಗಿ ನಿಂತ್ಕೋತಾಳೆ ಅಂತ ಹೇಳ್ತಿದ್ದಾರೆ. ನಂತರ ಮುಂದುವರೆದಂಥ ಪ್ರಣಯ ರಾಜ ಶ್ರೀನಾಥ್ ಅವರು ಎಲ್ಲ ಹೆಣ್ಮಕ್ಳಿಗೂ ಕೂಡ ಜೀವನದಲ್ಲಿ ಸಾಧಿಸಬೇಕು ಅಂತ ಅಂತ ಆಸೆ ಇರುತ್ತೆ. ಆದರೆ ಸಮಾಜ ಹೇಗೆ ಪ್ರಶ್ನೆ ಮಾಡ್ಬೋದು, ಹೇಗೆ ನಮ್ಮನ್ನು ನೋಡ್ಬೋದು ಅನ್ನೋ ಭಯ ಕೂಡ ಇರುತ್ತೆ. ಹಾಗೆ ಎಲ್ಲ ಕನಸನ್ನು ನನಸು ಮಾಡಿಕೊಂಡು ತನ್ನ ಸಂಸಾರನ ಚೆನ್ನಾಗಿ ಸರಿತೂಗಿಸ್ಕೊಂಡು ಹೋಗಬೇಕು, ತಾನು ಅಂದ್ಕೊಂಡಿರೋದನ್ನು ಸಾಧಿಸಬೇಕು ಅಂತ ಅಂದ್ಕೊಂಡು ಸಾಧನೆ ಮಾಡುವ ಹೆಣ್ಮಕ್ಳಿಗೆ ಆ ಪ್ರಶ್ನೆಯನ್ನು ಹೇಗೆ ಎದುರಿಸಿ ಉತ್ತರ ಕೊಡಬೇಕು ಅನ್ನೋದಕ್ಕೆ ಈ ಭಾಗ್ಯ ಸ್ಫೂರ್ತಿಯಾಗ್ತಾರೆ. ಇವತ್ತು ದಿನ ಬೆಳಗಾಯಿತು ಅಂದರೆ ಸೋಷಿಯಲ್ ಮೀಡಿಯಾನೇ ಬದುಕಾಗ್ಬಿಟ್ಟಿದೆ. ಸ್ಕ್ರಾಲ್ ಮಾಡೋದು, ತುಂಬಾ ಮೋಟಿವೇಶ್ನಲ್ ಸ್ಪೀಕರ್ಸ್ ಬರ್ತಾರೆ. ಅವ್ರ ತಟ್ಟೆಲಿ ಊಟ ಇಲ್ಲ ಅಂದರೂ ಬೇರೆಯವ್ರ ತಟ್ಟೆಗೆ ಬಡ್ಸೋಕೆ ಹೋಗ್ತಾರೆ. ಅವ್ರ ತಟ್ಟೆಲೇ ಇಲ್ಲ ಅಂದಮೇಲೆ ಮತ್ತೊಬ್ಬರು ತಟ್ಟೆಗೆ ಬಡಿಸೋದ್ರಲ್ಲಿ ಅವರಲ್ಲಿ ಏನು ಸಿಗುತ್ತೆ? ಆದರೆ ತಾನೂ ಸಾಧನೆ ಮಾಡಿ ಮತ್ತೊಬ್ರಿಗೂ ಸ್ಫೂರ್ತಿಯಾಗೋದು ಇಂತಹ ಭಾಗ್ಯ. ಜೊತೆಗೆ ಪ್ರತಿಯೊಂದು ಹೆಣ್ಮಕ್ಳು ಒಂದು ಅಡುಗೆ ಮನೆಗೆ ಸೀಮಿತವಾಗಿಬಿಟ್ಟಿರ್ತಾರೆ. ತನ್ನ ಮನೇನ ನೋಡ್ಕೊಳ್ಳೋದು, ತನ್ನಗೆ ಸ್ಲಿಪ್ಪರ್ ಇಲ್ಲ ಅಂದರು, ಶೂಸ್ ಇಲ್ಲ ಅಂದರು ತನ್ನ ಮಗು ಶೂಸ್ನ ಚೆನ್ನಾಗಿರಬೇಕು ಅಂತ ಪಾಲಿಷ್ ಮಾಡೋದು, ಅದನ್ನು ಚೆನ್ನಾಗಿರಬೇಕು ಅಂತ ನೋಡ್ಕೊಳ್ಳೋದು, ತನಗೆ ಹಾಕ್ಕೊಳ್ಳೋಕೆ ಬಟ್ಟೆ ಇಲ್ಲ ಅಂದರೂ ನನ್ನ ಗಂಡ ಐರನ್ ಬಟ್ಟೆ ಹಾಕೋಗ್ಬೇಕು, ಚೆನ್ನಾಗಿರೋ ಬಟ್ಟೆ ಹಾಕೋಗ್ಬೇಕು ಅಂತ ಅಂದ್ಕೊಳ್ಳೋದು, ಮನೇಲಿ ರುಚಿಕಟ್ಟಾಗಿ ಅಡುಗೆ ಮಾಡಿ ಎಲ್ಲರ ಹೊಟ್ಟೆ ತುಂಬಿಸೋದು, ಜೊತೆಗೆ ಇದರ ನಡುವೆ ಆಕೆಗೂ ಹುಷಾರು ತಪ್ಬೋದು, ಜ್ವರ ಬರ್ಬೋದು, ಆದರೂ ಕೂಡ ಅದನ್ನು ಕೂಡ ಕೆಲವೊಮ್ಮೆ ಲೆಕ್ಕಿಸದೆ ಅತ್ತೆ ಮಾವನ್ನ ನೋಡ್ಕೋಬೇಕಾಗತ್ತೆ. ಜೊತೆಗೆ ಹೀಗೆ ಇದನ್ನೆಲ್ಲ ಮಾಡುವ ಹೆಣ್ಮಕ್ಳೇ ಈ ಕಡೆ ದೇವರು ಆ ಹೆಣ್ಮಕ್ಳಿಗೆ ಮಾತ್ರ ಮಕ್ಕಳ ಹೆರೋ ಶಕ್ತಿ ಕೊಟ್ಟಿರ್ತಾನೆ. ಆ ಶಕ್ತಿ ಕೊಟ್ಟಿರುವುದೇ ದೇವರು. ಅಂದಮೇಲೆ ಹೆಣ್ಮಕ್ಳಿಗೂ ಕೂಡ ಶಕ್ತಿ ಕೊಟ್ಟಿದ್ದಾನೆ, ಆ ದೇವರೇ ಅವ್ರ ಜೊತೆ ಇದ್ದಾನೆ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಒಂದು ಹೆಣ್ಮಕ್ಳು ಅವ್ರ ಸಾಧನೆನ ಮಾಡೋದು ಅಷ್ಟು ಸುಲಭ ಸಾಧ್ಯವಲ್ಲ. ಆದರೆ ಅದು ಎಲ್ಲವನ್ನ ಕೂಡ ಮೆಟ್ಟಿ ನಿಂತು ಅದರ ನಡುವೆ ಅಂತ ಸಾಧನೆ ಮಾಡಿರೋ ಭಾಗ್ಯಕ್ಕೆ ಸನ್ಮಾನ ಮಾಡ್ತಿರೋದು ನನಗೆ ತುಂಬಾ ಖುಷಿ ಆಗುತ್ತೆ. ಭಾಗ್ಯ ತುಂಬಾ ಗ್ರೇಟ್. ನನ್ನನ್ನು ಇಲ್ಲಿ ನಾನು ಏನೋ ಸಾಧನೆ ಮಾಡಿದ್ದೀನಿ ಅಂತ ಕರ್ತಿದ್ದಾರೆ, ಆದರೆ ಇಲ್ಲಿ ಭಾಗ್ಯ ಮಾಡಿರೋ ಸಾಧನೆನ ನೋಡ್ತಾ ಇದ್ದರೆ ನನಗೇನೂ ಸಾಧನೆನೇ ಮಾಡಿಲ್ಲ ಅಂತ ಅನ್ನಿಸ್ತದೆ ಅಂದಾಗ ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ಬಡಿತಿದ್ದಾರೆ. ಭಾಗ್ಯ ಏನು ಸರ್ ಈ ರೀತಿ ಮಾತಾಡ್ತಿದ್ರ ಅಂತ ಫೀಲ್ ಆಗ್ತಿದ್ದಾರೆ. ಈ ಕಡೆ ನನಗೂ ಕೂಡ ಭಾಗ್ಯ ಸ್ಫೂರ್ತಿ ಆಗ್ತಿದ್ದಾರೆ, ಇನ್ನೂ ಕೂಡ ಸಾಧಿಸಬೇಕು ಅಂತ ಹೇಳ್ತಿದ್ದಾರೆ ಶ್ರೀನಾಥ್ ಸರ್. ನಿಜ ಇಂಥ ಭಾಗ್ಯ ತುಂಬ ಹೆಣ್ಮಕ್ಳಿಗೆ ಸ್ಫೂರ್ತಿ ಆಗ್ತಾರೆ. ನಿಜ ಹೇಳಬೇಕು ಅಂದರೆ ನನಗೂ ಕೂಡ ಇವರೇ ಸ್ಫೂರ್ತಿ. ಇಂಥವ್ರಿಗೆ ನಾವು ಹುರಿದುಂಬಿಸಿ ಪ್ರೋತ್ಸಾಹ ತುಂಬಬೇಕು ಅಂದರೆ ಬೇಕಾಗಿರೋದು ನಿಮ್ಮೆಲ್ಲರ ಮನಸ್ಫೂರ್ತಿಯಾದಂಥ ಚಪ್ಪಾಳೆ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಚಪ್ಪಾಳೆ ಬಡಿತಿದ್ದಾರೆ. ಈ ಕಡೆ ನಿಮ್ಮ ಸಾಧನೆ ಹೀಗೆ ಮುಂದುವರಿ, ನಿಮ್ಮ ಸಾಧನೆ ಒಂದು ಪಥದಲ್ಲಿ ನೀವು ಇನ್ನೂ ಕೂಡ ತುಂಬ ಜನನ ಸೇರಿಸ್ಕೊಂಡು ಅವರ ಸಾಧನೆ ಕನಸುಗಳಿಗೂ ಕೂಡ ಬಣ್ಣನ ತುಂಬಿ ಅವರು ಕೂಡ ಸಾಧನೆ ಮಾಡೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳಿ ಅವರ ಎರಡು ಮಾತುಗಳನ್ನ ಮುಗಿಸ್ತಾರೆ. ನಂತರ ಇಲ್ಲಿ ಸೂಪರ್ವೈಸರ್ ಅಂತೂ ಈ ಕಡೆ ಭಾಗ್ಯನ ಹೊಗಳುತ್ತೆ ತಡ, ಈ ಕಡೆ ಅವ್ರ ಜೊತೆ ಇರ್ತಕ್ಕಂಥ ಕೊಲೀಗ್ಸ್ ಹೇಳ್ತಿದ್ದಾರೆ, ಸೂರ್ ಇಂಥ ಭಾಗ್ಯ ನಮ್ಮ ಹೋಟೆಲ್ಗೆ ಬಂದಿದ್ದು ತುಂಬ ಖುಷಿ ಆಗ್ತದೆ ಹಾಗೆ ಹೀಗೆ ಅಂತ. ಯಾರು ಅವ್ರನ್ನ ಇಂಗ್ಲೀಷ್ ಬರಲ್ಲ ಬೇಡ ಅವರು ಅಂತೆಲ್ಲ ಹೇಳ್ತಿದ್ರು. ಆದರೆ ನಾನೇ ಹಠ ಹಿಡಿದು ಭಾಗ್ಯ ಬೇಕು ಅಂತ ಸೇರಿಸ್ಕೊಂಡಿದ್ದು. ಇವತ್ತು ಅವರು ಎಷ್ಟು ಇಂಪಾರ್ಟೆಂಟ್ ಆಗಿದ್ದಾರೆ ನೋಡಿ ನಮ್ಮ ಹೋಟೆಲ್ಗೆ. ಅದಕ್ಕೆಲ್ಲ ನಾನೇ ರೀಸನ್ ಅಂತ ತಮಗೆ ತಾವೇ ಇಲ್ದಿರೋದನ್ನೆಲ್ಲ ಸುಳ್ಳು ಹೇಳಿ ಚುಂಬ ಕುಚ್ಕೋತಿದ್ದಾರೆ. ಹೌದು ಸರ್, ನಿಮ್ಮಿಂದಾನೇ ಭಾಗ್ಯ ಈಗ ಇಷ್ಟೊಂದೆಲ್ಲ ಸಹಾಯ ಮಾಡಿದರೆ ನಿಮಗೂ ಕೂಡ ಅವ್ರ ಜೊತೆ ಸನ್ಮಾನ ಆಗಬೇಕು ಅಂದಾಗ ಅಯ್ಯೋ ಅಯ್ಯೋ ಬೇಡ ಬೇಡ, ನನಗೆ ಆ ಶೋಫೆಲ್ಲ ಇಷ್ಟ ಆಗೋದಿಲ್ಲ, ಇದೇನಿದ್ರು ನಮ್ಮ ನಡುವೆ ಇರಲಿ ಅಂತಾರೆ. ಏನು ಸರ್ ಇವತ್ತು ಸಣ್ಣ ಒಂದು ಸಹಾಯ ಮಾಡಿದ್ರು ಪೋಸ್ಟು ಬ್ಯಾನರ್ ಎಲ್ಲ ಹಾಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಕೋತಾರೆ, ಆದರೆ ನೀವು ಇಂಥ ದೊಡ್ಡ ಸಹಾಯ ಮಾಡು ಕೂಡ ಏನೂ ಮಾತಾಡದೆ ಬೇಡ ಅಂತ ಹೇಳ್ತಿದ್ರಲ್ಲ, you are really great ಅಂತ ಹೇಳ್ತಿದ್ದಾರೆ. ನಂತರ ಅಷ್ಟರಲ್ಲೇ ಕುಸುಮವ್ರು ಎಂಟ್ರಿ ಕೊಡ್ತಾರೆ. ಎಲ್ಲವನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಅವರನ್ನ ನೋಡಿದ್ರೆ ಸೂಪರ್ವೈಸರ್ ಶಾಕ್ ಆಗ್ತಿದ್ದಾರೆ. ಏನಪ್ಪ ಇದು, ಯಮ್ಮ ಯಾಕೆ ಬಂತು, ಯಮ್ಮನ್ ಬಿಟ್ಟರೆ ಖಂಡಿತ ಇಲ್ಲಿ ಇನ್ನೇನಾದರೂ ಕ್ರಿಯೇಟ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೆ, ಯಾಕ್ರಿ ಬಂದ್ರಿ ನೀವು ಅಂತ ಹೇಳಿ ಅವ್ರ ಹತ್ರ ಹೋಗಿ ಮಾತನಾಡ್ತಿದ್ದಾರೆ. ನಂತರ ಇಲ್ಲಿ ನಾನು ಭಾಗ್ಯ ಜೊತೆ ಮಾತಾಡಬೇಕು ಅಂತಿದ್ದಾರೆ. ಏನ್ರಿ ಎಷ್ಟು ಚಾಲಾಕಿ ಹೆಂಗಸು ನೀವು, ಆಲ್ರೆಡಿ ಭಾಗ್ಯ ಮೇಡಮ್ ಹೆಸರು ತಿಳ್ಕೊಂಡು ಬಂದ್ಬಿಟ್ಟಿದ್ರ ಅಂತ ಹೇಳ್ತಿದ್ದಾರೆ. ಏನು ಭಾಗ್ಯ ಮೇಡಮ್ ಅಂದಾಗ ಹೌದು ಭಾಗ್ಯ ಮೇಡಮ್ ಅಂತಾರೆ. ನಾನು ಅವ್ರ ಜೊತೆ ಮಾತಾಡಬೇಕು ಅಂದಾಗ ನನಗೆ ನಿಮ್ಮ ಹತ್ರ ಅವ್ರ ಅಪಾಯಿಂಟ್ಮೆಂಟ್ ಇದೆಯಾ ಅಂತ ಕೇಳ್ತಿದ್ದಾರೆ. ಯಾವ ಅಪಾಯಿಂಟ್ಮೆಂಟ್? ಏನೂ ಕೂಡ ಇಲ್ಲ, ಹೋಗ್ಬಿಟ್ಟು ನಾನು ಬಂದಿದ್ದೀನಿ ಅಂತ ಹೇಳು ಅಂತ ಕುಸುಮ ಅವ್ರಿಗೆ ಹೇಳ್ತಿದ್ರೆ, ಏನು ನಾನು ಅಂತಾನೆ ಫೇಮಸ್ಸಾ ನೀವು ಅಂದಾಗ ಕುಸುಮ ಅವ್ರ ಅತ್ತೆ ನಾನು ಗೊತ್ತಾ, ಅವ್ರ ಅತ್ತೆ ಬಂದಿದ್ದೀನಿ ಅಂತ ಹೇಳಿದ್ರೆ ಅವರೇ ಇಲ್ಲಿ ಓಡ್ ಬರ್ತಾರೆ ಅಂದಾಗ ಹೌದಾ ನೀವು ಅವ್ರ ಅತ್ತೆನಾ, ಹಾಗಿದ್ರೆ ಭಾಗ್ಯಕ್ಕೆ ನಾನು ಅಣ್ಣ, ನನಗೂ ಕೂಡ ನೀವು ಅತ್ತೆನೇ ಅಂತ ಹೇಳ್ತಿದ್ದಾರೆ ಹೇಳ್ತಿದ್ದಾರೆ. ಜೊತೆಗೆ ಮೊದಲು ಇಲ್ಲಿಂದ ಹೊರಡಿ, ಸುಮ್ಮನೆ ವಿನಾಕಾರಣ ಸೀನ್ ಕ್ರಿಯೇಟ್ ಮಾಡಬೇಡಿ ಅಂತ ಹೇಳ್ತಿದ್ರೆ, ಇಲ್ಲ ನಾನು ಮಾತಾಡಲೇಬೇಕು ಅಂತ ಕುಸುಮ ಆಂಟಿ ಹೇಳಿದ ತಕ್ಷಣ ಈ ಕಡೆ ಅವರ ಕೊಲೀಗ್ಸನ್ನು ಕರೆದಿದ್ರೆ ಈ ಕಡೆ ಇವರನ್ನು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕಾಗೋದಿಲ್ಲ, ಹೋಗೋದಿಲ್ಲ, ಇವ್ರ ಕೈಯಲ್ಲಿ ತೋರಿಸ್ಬೇಕು, ಇವ್ರನ್ನ ಹೊರಗಡೆ ದಬ್ಬಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಎಷ್ಟು ಹೇಳಿದ್ರು ಕೂಡ ಕುಸುಮ ಅವರು ನನ್ನ ಭಾಗ್ಯ ಅತ್ತೆ ದಯವಿಟ್ಟು ನಾನು ನಿಜ ಹೇಳ್ತಿದ್ದೀನಿ ಅಂದರೂ ಕೂಡ ಅವರಿಬ್ಬರು ಕೇಳ್ತಾ ಇಲ್ಲಿ ಕುಸುಮ ಅವ್ರನ್ನ ಹೊರಗಡೆ ದಬ್ಬೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ಅವ್ರಿಗೆ ಈಗ ಒಂದು ಪುಟ್ಟ ಸನ್ಮಾನ ಇದೆ, ಒಂದು ಉಡುಗೊರೆ ಜೊತೆಗೆ ಅಂತ ಹೇಳಿ ಈ ಕಡೆ ಓನರ್ ಉಡುಗೊರೆನ ತಗೊಂಡು ಬರ್ತಾರೆ. ಶೆಫ್ ವೇಷದಲ್ಲಿರ್ತಕ್ಕಂಥ ಒಂದು ಮೊಮೆಂಟಮ್ನ ತಂದು ಈ ಕಡೆ ಶ್ರೀನಾಥ್ ಅವರ ಕೈಗೆ ಕೊಟ್ಟಿದ್ದೆ, ಅದ್ರ ಮುಖಾಂತರ ಅವ್ರಿಗೆ ಕೊಟ್ಟು ಸನ್ಮಾನ ಮಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ತುಂಬ ಖುಷಿಯಿಂದ ಅದನ್ನು ಪಡ್ಕೋಬೇಕು. ಅಷ್ಟರಲ್ಲಿ ಅಲ್ಲಿ ಕುಸುಮ ಅವ್ರನ್ನ ಇಬ್ಬರು ಇಬ್ಬರು ಕೂಡ ಇಬ್ಬರು ವೆಯ್ಟರ್ಸ್ ಕೂಡ ಅವ್ರನ್ನ ಇಟ್ಕೊಂಡು ಎಳ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಿರೋದನ್ನ ಗಮನಿಸಿದಂಥ ಇಲ್ಲಿ ಭಾಗ್ಯ ತಕ್ಷಣ ಶಾಕ್ ಆಗ್ತಾರೆ. ತನ್ನ ಅತ್ತೆನ ನೋಡಿದೆ ಗಾಬರಿಯಾಗಿ ಆ ಮೊಮೆಂಟಮ್ನ ಊಹಿಸ್ಕೊಳ್ದೆ ಕೆಳಗಡೆ ಓಡಿ ಬರ್ತಾ ಇದ್ರೆ ಈ ಕಡೆ ಎಲ್ಲರೂ ಕೂಡ ಏನಾಗ್ತದೆ ಅಂತ ಹೇಳಿ ಎಲ್ಲರೂ ಕೂಡ ಇತ್ತ ಕಡೆನೇ ನೋಡ್ತಾ ಇದ್ದಾರೆ. ಆ ಕಡೆ ಕುಸುಮ ಅವ್ರನ್ನ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ಆಲ್ರೆಡಿ ತಾಂಡವ್ ತನ್ನ ಫ್ಯಾಮಿಲಿ ಜೊತೆ ಬಂದಾಯಿತು. ಈ ಕಡೆ ಮಾವ, ಅಮ್ಮ, ಮಕ್ಕಳು ಎಲ್ಲರೂ ಕೂಡ ಆ ಒಂದು ಹೋಟೆಲ್ನ ನೋಡದೆ ಖುಷಿ ಪಡ್ತಿದ್ದಾರೆ. ಅಷ್ಟ್ರಲ್ಲಿ ಪೂಜಾ ಕೂಡ ಬರ್ತಾಳೆ. ನಂತರ ನೀವು ಎಲ್ಲ ಕೂಡ ಬಂದಿದ್ರಲ್ಲ ಅಂತ ಹೇಳ್ತಿದ್ರೆ, ಏನು ಭಾವ ತಾಂಡವ್ ಸೂರ್ಯವಂಶಿಯವರು ಬಂದಿದ್ರ, ನೀವು ಯಾಕೆ ಬಂದಿದ್ರ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಹೊಟ್ಟೆ ಉರ್ಕೊಳ್ಳೋದಕ್ಕಲ್ವಾ ಅಂದಾಗ, ಏನು ಹೊಟ್ಟೆ ಉರ್ಕೊಳ್ಳೋದಕ್ಕ, ನಾವಿಲ್ಲೆಲ್ಲ ಬಂದಿರೋದು ಹೊಟ್ಟೆ ಉರ್ಕೊಳ್ಳೋದಕ್ಕಲ್ಲ, ನಿಮ್ಮ ಅಕ್ಕಂಗಾಗೋ ಅವಮಾನನ ನೋಡೋದಕ್ಕೆ. ನಮಗೂ ಮುನ್ನ ಒಳಗಡೆ ಯಾರು ಬಂದಿದ್ದಾರೆ ಗೊತ್ತಾ? ಕುಸುಮಾಂಬೆ ಅವರು ಭಜನೆಗೆ ಹೋಗ್ತೀನಿ ಅಂತ ಸುಳ್ಳೇಲಿ ಹೋಟೆಲಲ್ಲಿ ಕೆಲಸ ಮಾಡೋಕೆ ಬಂದಿರೋದಕ್ಕೆ ಗ್ರಹಚಾರ ಬಿಡ್ಸೋಕೆ ಬಂದಿದ್ದಾರೆ, ನೋಡ್ತಾ ಇರು ಅಂದಾಗ ನೀವು ಅಂದ್ಕೊಂಡಿದ್ರೆ ಅಷ್ಟೇ, ಆ ರೀತಿ ಏನೂ ಕೂಡ ಆಗೋದಿಲ್ಲ, ಅಕ್ಕಂಗೆ ಅವಮಾನ ಆಗಲ್ಲ, ಸನ್ಮಾನ ಆಗುತ್ತೆ, ಅದನ್ನು ನೀವೇ ನೋಡ್ತೀರಾ, ಬನ್ನಿ ಅಂತ ಹೇಳಿ ಇಲ್ಲಿ ಪೂಜಾ ಎಲ್ಲರೂ ಕೂಡ ಒಳಗಡೆ ಹೋಗ್ತಿದ್ದಾರೆ, ತಾಂಡವ್ ಕೂಡ ಹೋಗ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಸ್ಟೇಜ್ ಮೇಲೆ ಶಾಕ್ ಆಗಿದ್ದಾರೆ. ಇನ್ಫ್ಯಾಕ್ಟ್ ಈವನ್ ಶ್ರೀನಾಥ್ ಅವರು ಕೂಡ. ಈ ಕಡೆ ಭಾಗ್ಯ ಓಡಿ ಬಂದು ತನ್ನ ಅತ್ತೆಗೆ ಆಗ್ತಿರೋ ಅವಮಾನನ ತಡೆಯೋಕೆ ಮುಂದಾಗೋದ್ರ ಜೊತೆಗೆ ಇಲ್ಲಿ ತನ್ನ ಅತ್ತೆನೇ ಈ ಒಂದು ಸನ್ಮಾನಕ್ಕೆ ನಿಜವಾದ ಕಾರಣೀಭೂತರು ಅನ್ನೋ ಸತ್ಯವನ ಹೇಳೋದ್ರ ಮುಖಾಂತರ ಆ ಸನ್ಮಾನ ಅವ್ರಿಗೆ ದಕ್ಕೋ ಹಾಗೆ ಮಾಡ್ತಿದ್ದಾರೆ. Because ಅಲ್ಲಿ ಕೆಲಸ ಸಿಕ್ಕಿದೆ ಆ ಒಂದು ನೂಡಲ್ಸ್ನ ಮಾಡೋದ್ರಿಂದ, ಬಟ್ ಅದನ್ನು ಹೇಳ್ಕೊಟ್ಟಿದ್ದೆ ಅತ್ತೆ. ನಿಜವಾಗಿ ಅಲ್ಲಿ ಸಿಗಬೇಕಾಗಿರೋ ಗೌರವ ಅವ್ರಿಗೆ ಅನ್ನೋದನ್ನು ಎಲ್ಲರ ಮುಂದೆ ತಿಳಿಸಿ ಕುಸುಮ ಅವರ ಮನಸ್ಸನ್ನು ಗೆಲ್ಲೋದ್ರ ಜೊತೆಗೆ ಇಲ್ಲಿ ಭಾಗ್ಯ ಎಂಥ ಹೆಣ್ಮಗಳು ಅನ್ನೋದನ್ನು ಕುಸುಮ ಅವ್ರಿಗೆ ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಜೊತೆಗೆ ತಾನು ಯಾಕೆ ಇಲ್ಲಿಗೆ ಬಂದೆ ಅನ್ನೋದನ್ನು ಕೂಡ ಅರ್ಥ ಮಾಡಿಸ್ತಿದ್ದಾರೆ.